ತಾನೇ ನಾನೇ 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 ತಾನೇ ನಾನೇ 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 ತಾನೇ ನಾನೇ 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 ತಾನೇ ನಾನೇ ನಾನೇ ನಾನೇ.
ನಿಶಿ, ಹ್ಯಾಪಿನಾ?
I am so happy Puru, thank you so much.
Aadya ನಮ್ಮ ಮುಂದೆ ಶೋ ಆಫ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅಟ್ಲೀಸ್ಟ್ ನಮಗೆ ಹೊಟ್ಟೆ ಉರ್ದಿರಂಗೆ ಆ್ಯಕ್ಟ್ ಆದರೂ ಮಾಡೋಣ ಅವಳ ಮುಂದೆ, ಖುಷಿ ಪಡಲಿ.
ನಿಶಿ, ಇದ್ರ ಬಿಲ್ಲು ಕಾರಲ್ಲಿದೆ, ಆಮೇಲೆ ಕೊಡ್ತೀನಿ.
ಓಕೆ.
ಪುರೋಹಿತ್ರೆ, ಮದುವೆ ಡೇಟ್ ಒಂದು ಹೇಳಿ ಅರೇಂಜ್ ಮಾಡ್ಕೊಳ್ಳೋಣ.
ಆಯ್ತು ಯಜಮಾನ್ರೆ. ಮುಂದಿನ ವಾರನೇ ಮದುವೆ ಇಟ್ಕೋಬಹುದು.
ಬೀಗ್ರೆ, ಮದ್ವೆನ ದೇವಸ್ಥಾನದಲ್ಲಿ ಮಾಡೋಣ ಅನ್ಕೊಂಡಿದೀವಿ, ನಿಮ್ಗೆ ಓಕೆ ತಾನೆ?
ಖಂಡಿತ ಓಕೆ ಇಲ್ಲ ಆಂಟಿ. ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಯಾಕೆ ಮದುವೆ ಮಾಡ್ತಿದ್ದೀರಾ? ಮದ್ವೆ ಡೆಫಿನೆಟ್ಲಿ ಒಂದು ಕನ್ವೆನ್ಷನ್ ಸೆಂಟರ್ ಅಲ್ಲಿ AC ಹಾಲ್ನಲ್ಲೇ ಆಗ್ಬೇಕು.
ನಿಶಿ, ಅವ್ರೇನೋ ಹೇಳ್ತಿದ್ದಾರೆ, ಮೊದಲು ಅದನ್ನು ಕೇಳು.
ಯಾರು ಏನೇ ಹೇಳಿದ್ರು ನಾನು ಒಪ್ಪಲ್ಲ ಅಪ್ಪ, ಮದ್ವೆ ಗ್ರ್ಯಾಂಡ್ ಆಗಿ ಆಗ್ಲೇಬೇಕು.
ನೋಡಮ್ಮ, ಮದ್ವೆ ಆದ್ಮೇಲೆ ನೀನ್ ಹೇಳ್ದಂಗೆ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಮಾಡ್ಬೇಕು ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಇದ್ರ ಬಗ್ಗೆ ನೀನೇನ್ ಯೋಚನೆ ಮಾಡ್ಬೇಡ.
ಮತ್ತೆ ಮದ್ವೆ ಏನು ಗ್ರ್ಯಾಂಡ್ ಆಗಿ ಆಗ್ತಿಲ್ಲ, ಅದ್ ಮಾತ್ರ ಯಾಕೆ ದೇವಸ್ಥಾನದಲ್ಲೇ ಆಗ್ಬೇಕು?
ನಿಶಿ, ಅವ್ರೇನೋ ಅಂದ್ಕೊಂಡು ಬಂದಿದ್ದಾರೆ, ಮೊದಲು ಅದನ್ನು ಕೇಳಿಸ್ಕೊ. ನೀನೇ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ರೆ.
ಬೀಗ್ರೆ, ಮಗಳು ಏನೋ ಆಸೆ ಪಟ್ಟಿದ್ದಾಳೆ, ಮಾತಾಡಲಿ ಬಿಡಿ. ನಮಗೂ ದೇವಸ್ಥಾನದಲ್ಲಿ ಮಾಡಬೇಕು ಅಂತಿಲ್ಲ, ಇದೆಲ್ಲ ಒಂದು ಆಕಸ್ಮಿಕ ಅಷ್ಟೇ.
Avanu Mathe Shravani.